ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮ್ಮ ಎಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತು ನಾನು ನಿಮ್ಗೆ ತೋರಿಸ್ಬೇಕನ್ಕೊಂಡಿದ್ದು ನಮಗೆ ಸಿಕ್ಕಿರುವ ಈ ಅದ್ಭುತ ಎರಡು ಬಣ್ಣಗಳ ಮಿಶ್ರಣವಾಗಿ ಕಾಣುವ ದಾಸವಾಳ ಹೂ. ಮೊದಲ ನೋಟಕ್ಕೇನೆ ಈ ಹೂ ಅನ್ಸೋದು ಒಂದು ಹೂವಲ್ಲ, ಪ್ರಕೃತಿಯು ಮಾಡಿದ್ದ ಕಲಾಕೃತಿ.
ಈ ಹೂವನ್ನು ನೋಡುವಂಥವುದೇ ಒಂದು ನಿಜವಾದ ಆಕರ್ಷಣೆ. ಮೇಲ್ಭಾಗದಲ್ಲಿ ಗಾಢ ಕೆಂಪು, ಕೆಳಗಡೆ ಹಳದಿ ಕ್ರೀಮ್ ಬಣ್ಣ ಮತ್ತು ಮಧ್ಯದಲ್ಲಿ ಈ ಎರಡು ಬಣ್ಣಗಳ ಪ್ರಕೃತಿಯ ನೈಸರ್ಗಿಕ ಮಿಕ್ಸ್. ಇದು ಪ್ರಕೃತಿಯಲ್ಲಿ ಸ್ವಯಂ ಹೈಬ್ರಿಡ್ ಆಗಿ ಬರುತ್ತಿರೋ ದಾಸವಾಳದ ಒಂದು ವರ್ಗ. ಪ್ರತಿ ದಾಸವಾಳ ಹೂ ನಮ್ಮ ಮನೆಯಲ್ಲಿನ ಸಾಮಾನ್ಯ ಹೂ ಅಲ್ಲ. ಈ ಬಣ್ಣ ಮಿಶ್ರಣ ತುಂಬಾ ಅಪರೂಪ. ಹೂವಿನ ವಿಶೇಷತೆ: ಈ ಹೂವನ್ನು ಹತ್ತಿರದಿಂದ ನೋಡಿದ್ರೆ ಇದೇ ಹೂ ಒಂದೇ ಸಮಯದಲ್ಲಿ ಎರಡು ಬಣ್ಣ ತೋರಿಸ್ತದೆ. ಅದರ ದಳಗಳು ಮೃದುವಾಗಿದ್ದು ಸಿಲ್ಕ್ ತರ ಕಾಣುತ್ತವೆ. ಮಧ್ಯದ ಸ್ಪೇನ್ ಭಾಗದಲ್ಲಿರುವ ಸಣ್ಣ ಪೊಪಗರುಗಳು ಗಾಢ ಹಳದಿ ಬಣ್ಣದಲ್ಲಿ ತಲೆ ಎತ್ತಿವೆ. ಹೂವಿನ ಕೆಳಭಾಗದಲ್ಲಿ ಬಣ್ಣ ಕ್ರೀಮ್ ಬಿಳಿ ತರ ಕಾಣ್ತಿರೋದು ಹೂವಿನ ಸೌಂದರ್ಯವನ್ನ ಇನ್ನೂ ಹೆಚ್ಚಿಸುತ್ತದೆ. ಇದು ನೋಡಿ, ಎಲ್ಲರಿಗೂ ತಾನೇ ಇದು ನಿಜವಾ, ಪೇಂಟ್ ಮಾಡಿದ್ದ ಅಂತ ಅನ್ಸುತ್ತದೆ. ಇದು ಯಾಕೆ ಹೀಗಿರುತ್ತೆ? ಈ ಬಣ್ಣ ಮಿಶ್ರಣ ಸಾಮಾನ್ಯವಾಗಿ ಎರಡು ಕಾರಣಗಳಿಂದ ಬರುತ್ತದೆ. ಒಂದು, ಪ್ರಾಕೃತಿಕ ಹೈಬ್ರಿಡೈಸೇಷನ್, ಎರಡು ಬೇರೆ ಬಣ್ಣದ ದಾಸವಾಳ ಮರಗಳ ನಡುವೆ ಮಿಶ್ರಣ. ಎರಡು, ಜೀನೋಮಿಕ ವ್ಯತ್ಯಾಸ. ಕೆಲವು ಹೂಗಳು ಪ್ರಕೃತಿಯಿಂದಲೇ ಎರಡು ಬಣ್ಣದ ದಳಗಳನ್ನು ತರುತ್ತವೆ. ಇದು ಮಾನವ ಹಸ್ತಕ್ಷೇಪವಿಲ್ಲದೆ ಕೂಡ ಪ್ರಕೃತಿಯೇ ಮಾಡಿರುವ ಮಿಕ್ಸಿಂಗ್ ಪರಿಣಾಮ. ಇದೇ ಸ್ನೇಹಿತರೆ, ಮಿಶ್ರಿತ ಕೆಂಪು ಹಳದಿ ದಾಸವಾಳ ಹೂ ಅಂತಹುದೇ ಒಂದು ಪ್ರಕೃತಿಯ ಅದ್ಭುತ ಕಲೆ. ನಾವು ಸಾಮಾನ್ಯವಾಗಿ ಗಮನಿಸದ ಸೌಂದರ್ಯಗಳಲ್ಲಿ ಇಷ್ಟೊಂದು ವೈವಿಧ್ಯವಿದೆ ಅನ್ನೋದಕ್ಕೆ ಇದು ಒಂದು ಸುಂದರ ಉದಾಹರಣೆ.
ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಆಸಕ್ತಿಕರ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.